ಇರ್ಬೋದು ಸರ್, ಈಗ ಬಂದಾಗ ಏನಾದ್ರು ಒಂದು ಕೇಳಿದ್ರೆ ಇಲ್ಲಿ ನಮ್ಮಲ್ಲಾಗುವಂಥದ್ದನ್ನ ಇಲ್ಲೇ ಇತ್ಯರ್ಥ ಪಡಿಸ್ತೀವಿ. ಇಲ್ಲ ಒಂದು ಬ್ಯಾಂಕಲ್ಲಿ ಆಗಿರ್ಬೋದು, ಒಂದು ಎನ್ ಪಿ ಸಿ ಏನೋ ಒಂದು ಆಗಬೇಕಾಗಿರುತ್ತೆ.
ಹ್ಞೂ
ಕೆಲವ್ರು ಮೂರು ತಿಂಗಳಿಂದ ಬಂದಿಲ್ಲ ಪೆನ್ಷನ್ ಅಂತಾರೆ, ಎರಡು ತಿಂಗಳಿಂದ ಬಂದಿಲ್ಲ ಅಂತಾರೆ. ಸಾಧ್ಯ ಆದಷ್ಟು ಅವ್ರು ಏನಾದ್ರು ಇಲ್ಲಿ ಬಂದಾಗ ಹೇಳ್ತೀವಿ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ಬ್ಯಾಂಕಲ್ಲಾಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಅವ್ರದ್ದು ಏನಿದೆ ಇ ಕೆ ವೈ ಸಿ ಮಾಡಿಸ್ಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಬೋದು. ಆ ಪೆನ್ಷನ್ನು ಕೂಡ ಆದಷ್ಟು ಬೇಗ ಕ್ಲಿಯರ್ ಮಾಡಿಸ್ಕೊಡ್ಬೋದು ನಾವು. ಎಲ್ಲ ಸದುಪಯೋಗ ಪಡಿಸ್ಕೋಬೇಕು ಸರ್ ಇದನ್ನ.
ಇದು ಯೋಜನೆ ಯೋಜನೆ ಚೆನ್ನಾಗಿದೆ. ಏನಂದ್ರೆ ಇವತ್ತು ಹೊಲ ಚಲ ಟೈಮಲ್ಲಿ ಬಂದಿರೋದ್ರಿಂದ ಒಂದ್ ಸ್ವಲ್ಪ ಎಲ್ಲ ರೈತರುಗಳೆಲ್ಲ ಹೊಲ ಚಲ ಕೊಂಡೋಗವ್ರೆ. ಅದರಿಂದ ಅದೇ ಸಮಸ್ಯೆ ಆಗಿ ಜನ ಕಮ್ಮಿ ಆಗಿರೋದು sir.
Thank you thank you.
ಯಜಮಾನ್ರಿಗೆ ಗೊತ್ತಾಯ್ತು.
ಎಲ್ಲ ಈಗ ಖಾಲಿ ಆಗ್ಬಿಟ್ರು. ಸರ್ಕಾರದಿಂದ ಬಂದಿರೋದು ಹಂಗೆ ಹಿಂಗೆ ಅಂತ.
ನಮಸ್ಕಾರ, ತಾವು ತಮ್ಮ ಹೆಸರು?
ಸರ್, ಮಂಜುನಾಥ್ ಅಂತ, ಡೆಪ್ಯೂಟಿ ತಹಶೀಲ್ದಾರ್.
ಹ್ಞೂ ಹ್ಞೂ
ಇವತ್ತಿನ ದಿನ ಒಂದು ಕಂದಾಯ ಅದಾಲತ್ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಹಾಕೊಂಡಿದ್ವಿ ಗೌರ್ಮೆಂಟಿಂದ.
ಹ್ಞೂ
ಇದು ಈ ಗ್ರಾಮದಲ್ಲಿ ಏನಾದರೂ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಅವರ ಮನೆ ಬಾಗಿಲಿಗೆ, ಅಂದರೆ ಪಂಚಾಯಿತಿ ಹತ್ರ, ಈಗ ಸಾರ್ವಜನಿಕರೆಲ್ಲ ತಾಲೂಕು ಆಫೀಸ್ಗೆ ಆಗ್ಬೋದು, ಇಲ್ಲ ನಾಡ ಕಚೇರಿಗೆ ಆಗ್ಬೋದು, ಬಂದು ಅರ್ಜಿ ಕೊಡ್ತಾರೆ, ತುಂಬ ಡಿಲೇ ಆಗುತ್ತೆ ಅಂತಾರೆ.
ಕೆಲವು ಸತ್ತೋಗೋದಲ್ಲ ಮಕ್ಕಳು ಕಾಡಿದ್ವಿ ಡೆತ್ ಸರ್ಟಿಫಿಕೇಟ್ ಹೇಳ್ತೀನಿ, ಮಾತಾಡೋಣ.
ಅದ್ರ ಬದಲು ನಾವೇನೇ ಈ ಸರ್ಕಾರದ ವತಿಯಿಂದ ಎಲ್ಲ ಒಂದು ಪಂಚಾಯಿತಿ ಮಟ್ಟಿಗೆನೇ ಇಲ್ಲಿಗೆ ಬಂದಿದ್ದೀವಿ.
ಕಲೆಕ್ಟ್ ಮಾಡಿದ್ದೀನಿ, ಬರ್ತಾರೆ.
ಅವ್ರದ್ದೇನಾದ್ರು ಅಹವಾಲುಗಳಿದ್ರೆ ಈಗ ಕೊಟ್ಟರೆ ನಮ್ಮಲ್ಲೇ ಏನಾದ್ರು ತೀರ್ಮಾನ ಆಗುವಂಥದ್ದಿದ್ರೆ ಇಲ್ಲೇ ಕ್ಲಿಯರ್ ಮಾಡ್ತೀವಿ.
ಮಾಡಿಕೊಡ್ತಾರೆ.
ಇಲ್ಲ ಅದನ್ನೇನಾದ್ರು ಮುಂದೆ ಏನಾದ್ರು ಕಳಿಸ್ಬೇಕು ಅಂತ ಅಂದರೆ ತಾಲೂಕು ಆಫೀಸ್ಗೆ ಕಳಿಸಿ ಅಲ್ಲಿಂದ ಏನು ಕೆಲಸ ಆಗಬೇಕು ಅದನ್ನು ಮಾಡಿಸ್ಕೊಡ್ತೀವಿ. ಈ ಸದುಪಯೋಗನ ಎಲ್ಲ ಪಡಿಸ್ಕೊಳ್ಳಿ ಅಂದ್ಬಿಟ್ಟು ಬಂದಿದ್ದೀವಿ. ಆದ್ರೆ ಸಾರ್ವಜನಿಕರು ಈ ಬಗ್ಗೆ ಕಮ್ಮಿ ಜನ ಬಂದಿದ್ದಾರೆ.
ಹ್ಞೂ
ಈಗಾಗಲೇ ಎಲ್ಲ ಎಲ್ಲ ಟಾಮ್ ಟಾಮ್ ಎಲ್ಲ ಹೊಡ್ಸಿದ್ದೀವಿ. ಆದರೂ ಕೂಡ ಎಲ್ಲರೂ ಗಮನಕ್ಕೂ ತಂದಿದ್ರು ಕೂಡ ಕಮ್ಮಿ ಜನ ಬಂದಿರೋದು ಒಂದು ಸ್ವಲ್ಪ ನಮಗೂ ಅಷ್ಟೊಂದು ಖುಷಿ ಅನ್ನಿಸ್ತಾ ಇಲ್ಲ. ಸಾರ್ವಜನಿಕರು ಇಂಥ ಪ್ರೋಗ್ರಾಮ್ಗಳು ಬಂದಾಗ ಅದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಅದು ಇವಾಗ ಹೊಲ ಚಲೋ ಟೈಮಲ್ಲಿ ಎಲ್ಲ ಹೊಂಟೋಗೋರು, ಹೊಲ ಪಲ ತೊಳೆಯೋಕೆ.
ಈಗ ಎಷ್ಟೋ ಉಳಿತಾಯ ಆಗುತ್ತೆ ಅವ್ರಿಗೂ ಕೂಡ.
ಮಳೆ ಇರ್ತದಲ್ಲ, ಹೊಲ ಚಲಕ್ ಹೊಂಟೋಗೋರು ಎಷ್ಟು ಜನ.
ಈಗ ಒಂದು ಬಸ್ಸಲ್ಲಾಗಿರ್ಬೋದು, ಆಟೋದಲ್ಲಾಗಿರ್ಬೋದು, ಇಲ್ಲ ಅಲ್ಲಿ ಒಬ್ಬ ಅಧಿಕಾರಿಗಳು ಸಿಗದೇ ಇರುವಂಥದ್ದಾಗಿರ್ಬೋದು. ತಾಲೂಕು ಆಫೀಸ್ಗೆ ಹೋದಾಗ ಅವರು ಅಲ್ಲಿ ಇಲ್ಲಿ ಫೀಲ್ಡ್ ವರ್ಕ್ ಅದು ಅಲ್ಲಿ ಇಲ್ಲಿ ಹೋಗಿರ್ತಾರೆ. ಆದರೆ ಇಲ್ಲಿ ನಾವು ಅವ್ರ ಮನೆ ಬಾಗಿಲಿಗೆ ಅಂತಲೇ ಇಲ್ಲಿಗೆ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅವ್ರು ಬಂದು ಅವರ ಅಹವಾಲನ್ನು ಕೊಟ್ಟು ಅವರ ಇಲ್ಲೇ ಏನಾದ್ರು ಒಂದು ತೀರ್ಮಾನ ತಗೊಂಡು ಒಂದು ಕ್ಲಿಯರ್ ಮಾಡಿಕೊಂಡ್ರೆ ಅವ್ರ ಅರ್ಜಿಗೆ ಅನುಕೂಲ ಆಗುತ್ತೆ ಅನ್ನೋದು ಈ ಕಂದಾಯ ಅದಾಲತ್ನ ಪ್ರೋಗ್ರಾಮ್ನ ಒಂದು ಆಶಯ.
ಎಲ್ಲ ಕೊಟ್ಟಿದ್ದೆಲ್ಲ ಬೇಗ ಬ ಬಗೆಹರಿಯುತ್ತೆ ಸರ್?
ಸರ್, ಆಗುವಂಥದ್ದನ್ನೆಲ್ಲ ಇಲ್ಲೇ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಹ್ಞೂ
ಇಲ್ಲ ಅಂತಂದರೆ ತಾಲೂಕು ಆಫೀಸ್ ಕಚೇರಿಗೆ ಕಳಿಸ್ಕೊಡ್ತೀವಿ ಆದಷ್ಟು ಬೇಗ ಅದನ್ನು.
ಹ್ಞೂ
ಯಾಕಂದರೆ ಈ ಅದಾಲತ್ ಪ್ರೋಗ್ರಾಮ್ದು ಪ್ರತಿಯೊಂದನ್ನು ಡಿ ಸಿ ಆಫೀಸಿಂದ ನಮ್ಗೆ ಕೇಳೇ ಕೇಳ್ತಾರೆ, ಎಷ್ಟು ಅರ್ಜಿ ಬಂತು, ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಾ ಅಂತ ನಮಗೆ ಇದ್ರ ಬಗ್ಗೆ ಕೇಳೇ ಕೇಳ್ತಾರೆ. ನಾವು ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ sir.
Thank you sir, thank you sir.
Okay.